ಎಟ್ಟಿರ್ಬೇಕು ಅಟ್ಟಿರ್ಬೇಕು. ನೀ ಅಂಗೈಗೆ ಐನೂರು ಲಿಂಗ, ಮುಂಗೈ ಮುನ್ನೂರು, ನೀ ಬೇಕಾದ್ ಮಾತಾಡ.
ವಿಷ ವಿಷಯ ಕಡೆ ಬರ್ರಿ, ವಿಷಯ ಕಡೆ ಬರ್ರಿ, ವಿಷಯ ಕಡೆ.
ಮಾತಾಡದ ಲಕ್ಷಣ ಅಲ್ಲ ನಿಂದು. ನೀ ಏನ್ ಮಾತಾಡ್ತೀನಿ ಹತ್ತು ಪಟ್ಟು ಬಾಯಿ ಬಿಡ್ತೀನಿ ನಾ.
ನಾವೇನಾರ ಬಾಯ್ ಬಿಟ್ಟಿಲ್ನು, ಏನು ಬಿಟ್ಟಿಲ್ಲ. ನಿಮ್ಗೆ ಏನಾರ ಅವ ಅಂದ್ರ ಬಿ ಬಹುಶಃ ಬಾಯಾಗ ಎಲುವಿಲ್ಲ ಬಿಡಬಹುದು.
ಅವ ಇವ ಮತ್ತ ಹಂಗಲ್ಲ, ಲೆಕ್ಕ ಲೆಕ್ಕ ಅಲ್ಲದು ವಿಶೇಷ.
ಕರೆ ಏನಾರ ಹೊಲ ಶಬ್ದ ಏನಾರ ಮಾತಾಡಿದನ್ರಿ? ಹೊಲ ಶಬ್ದ ಏನಾರ ಮಾತಾಡಿದನು?
ಒಂದು ಮಾತು ಹೇಳಿದ್ರ ಅವ್ರು ಅಂಗೈಗೆ ಐನೂರು ಲಿಂಗ, ಮುಂಗೈ ಮುನ್ನೂರು, ಮಂಡಿಗೆ ಸಾವಿರ ಲಿಂಗ ಅಂದ ಕೂಡಲೇ ಏ ನೀ ಹೇಳತ್ತೇನೋ, ನೀ ಹತ್ತೆ ಹೆಸರು ಹೇಳತ್ತ ಹೇಳ ಅವ್ರು. ಹೌದಾ? ಅಮೋಘ ಸಿದ್ಧಕ್ಕೆ ನಾಲ್ಕು ಮಂದಿ ಹೊರಿ ಮಕ್ಕಳು. ಏ ಸುಮ್ ನೀ ಹತ್ತು ಮಂದಿ ಅಂದ ಆಮೇಲೆ ಸಾವಿರ ಅಂದಿ.
ಸಾವಿರ ಮಂದಿ ಹೆಸರು ಅಂತ ಹೇಳುತ್ತೇಳಿ ನಾವು. ಹತ್ತು ಮಂದಿ ಸಾವಿರ ಮಂದಿ ಅಂದ್ರೆ ಇನ್ನ ರೆಕಾರ್ಡಿಂಗ್ ಐತಿ, ಅಲ್ಲಿ ರೆಕಾರ್ಡಿಂಗ್ ಐತಿ, ರೆಕಾರ್ಡಿಂಗ್ ಐತ್ರಿ ಸರ.
ಇಲ್ಲಿ ಕೇಳಲಿ, ಏ ಇಲ್ಲಿ ಕೇಳಲಿ, ಕೇಳಪ್ಪ ಪುಣ್ಯಾತ್ಮ. ಏ ಒಂದ್ ಮಾತು, ಏ ಸುಮ್ಕು ಮರೆ ಗಪ್ಪ ಮಾತಾಡತಾನಿಲ್ಲ.
ನೀವು ಏಕ್ ಅಪೋಸಿಟ್ ಮಾತಾಡ್ಬೇಡ್ರಿ, ಏಕ್ ವಚನದಾಗ ಮಾತಾಡ್ಬೇಡ್ರಿ, ಏಕ್ ವಚನದಾಗ ಮಾತಾಡ್ಬೇಡ್ರಿ.
ಸುಮ್ ಹೇಳ್ತೇನೆ ಸಾವಿರ ಸುಮ್
ಸಾವಿರ ಅಂದ್ರೆ ಇನ್ನ ರೆಕಾರ್ಡಿಂಗ್ ಐತಿ, ನಾಲ್ಕು ಮಂದಿ ಇರ್ತಾರೆ.
ಒಂದೇ ಮಿನಿಟ. ಆ ಸಾವಿರ ನೀ ಸಾವಿರ ಹೇಳದಂದ್ರೆ ನಾನು ಸಾವಿರ ಹೇಳ್ತೀನಿ.
ನಮ್ಮ ಸಾವಿರ ಹೇಳೋದಾಗಲ್ಲ, ನೀವು ಹೇಳತ್ತೇಳಿ, ನೀ ಹೇಳು.
ಆ ಸಾವಿರ ನೀ ಏನೇ ನೀನು ಬರಂಗಿಲ್ಲ, ನೀನು ಬರಂಗಿಲ್ಲ.
ಸಾವಿರ ಸಿದ್ಧರ ಹೆಸರು ಹೇಳ್ಬಿಡು. ಹಾ, ಸಾವಿರ ಹೇಳ್ಬಿಡು, ಹಾ ನಾ ಬರಲ್ಲ.
ಹಾ ಓಕೆ, ಮೈಕ್ ತಗೋ.
ಸಾವಿರ ಮಂದಿ ಹೇಳ್ರಿ, ರೆಕಾರ್ಡಿಂಗ್ ಮಾಡ್ಕೋರಿ.
ಇಲ್ಲ ಇಲ್ಲ, ವಿಶೇಷ ಏನಂದ್ರ ನಾಲ್ಕು ಮಂದಿ ಇಪ್ಪತ್ತೊಂದು ನೂರು. ಏನ್ರಿ ನಿನಗೇನು ಮಾತಾಡಿನ ನಾನು?
ಹಲೋ ಹಲೋ, ಇಲ್ಲ ನಮಗ ಬರ್ದಾಗಲ್ಲ ಅಂತ ಹೇಳಿದ್ರೆ ನಮಗ ಹೇಳ್ದಾಗಲ್ಲ ಸಾವಿರದ ಎಂಟುನೂರು ಹೇಳ್ದಾಗ ಅಂತ ಹೇಳಿ ಅವ್ರ ಸಾವಿರದ ಅಷ್ಟೇ ಹೇಳದಕ್ಕ ಅವ್ರ ಸಿದ್ಧರು.
ನೀ ಯಾಕೆ ಕೇಳಕತ್ತೇನ? ಹಾ ಏನ ನೀ ನಿನಗೇನ? ಏ ಅಣ್ಣ, ಏ ಸುಮ್ನೆ ಗಪ್ಪ, ಏನ್ ಮಾಡ ಸುಮ್ಮನೆ. ನಿನಗೇನಂದೆ ನಾನು? ಅಣ್ಣ ನೀ ಮಾತಾಡ್ಲಕ್ಷಣ ಇಲ್ಲ, ನೀನ್ ನನ್ನ ಜೊತೆ ಅವರಿಲ್ಲ, ನನ್ನ ಜೊತೆ ನೀ ಅವರಿಲ್ಲ, ನೀನ್ ನನ್ನ ಜೊತೆ ಅವರಿಲ್ಲ, ನಿಂದ ಯಾವ ನನ್ನ ಜೊತೆ ಇಲ್ಲ ಅಣ್ಣ.
ಓ ಮಾಸ್ತರ, ಏ ಒಂದ್ ಮೇಳದವ್ರದಾರಿ, ಮೇಳದವ್ರದಾರ ಅವ್ರು, ಮೇಳದವ್ರದಾರಿ ಸರ. ನೀವು ಏನು ಮಾಡ ಇದು ಹೊಲ್ಸ್ಬಿಡಕ್ ಹೋಗ್ಬೇಡ್ರಿ. ನಿಮ್ಗೇನಿಲ್ಲ, ಸಾವಿರ ಮಂದಿ ಹೆಸರು ಹೇಳ್ಬಿಡ್ರಿ ಸಾಕು. ಓ ಮಾಸ್ತರ, ಓ ಮಾಸ್ತರ, ಇಲ್ಲ ಏ ನಿಮ್ ಬರೀ ಹೇಳ್ರಿ, ಹೇಳ್.